ಹರಿ ಹರ
ಎರಡು ಅದಕ್ಕೆ ಬಂದವ್ರಿ. ಎಲ್ರಿ? ಊಟಕ್ಕ ಅಲ್ಲಿ ಹೋಗ್ಬೇಕ್ರಿ ಗುಡಿಗೆ.
ಏ ಬಡ್ಡಿ ಬಿಟ್ಟು ಪದವ ಹಾಡವಲ್ಲ ದಾಸ, ದೊಡ್ಡವಾದ ಹಾಗಬ್ಯಾಡ ನೀ ಹೆಂಗಸ. ಏ ದೊಡ್ಡ ಹುಡುಗಿ ನಿನಗ ಏನ ಕೊಡ್ಬೇಕ ಒಂದು ಬಾಳಿಕಾಯಿ ಬಕ್ಷೀಸ. ಈ ವಿದ್ಯಾಶ್ರೀ ಬಹಳ ಬಹಳ ಮಾತಾಡಕತ್ತಾಳ ನೋಡು.
ಒಳಗ ಮಾಳಿಂಗರಾಯನ ಪಾದ
ಭಯಂಕರ ಶಾಣೆ ಹೆಣ್ಮಗಳು ಬಂದಾಳ.
ಹಿಂಗ್ ಮಾಡ್ಯಾರ.
ಸತತ 3 ವರ್ಷ ಆಯ್ತು ಗಂಡ ಮೇಲೆ ಬದಲಿ ಮಾಡ್ಲಕತ್ತಾರ. ಇದು ನಂದ್ ಅಂತ ಹೇಳಕತ್ತಾಳ. ಅಳ್ಕೋತ ಏನು ಮಾಡಿದ್ರೆ ಮಕ್ಕಳಾಗುದಿಲ್ಲ, ನಕ್ಕೊಂತ ಮಾಡ್ಬೇಕೇನು? ಜನರಿಗೆಲ್ಲ ದಾರಿ ತಪ್ಪಿಸೋ ಕೆಲಸ ಮಾಡಬೇಡ ಹುಡುಗಿ. ಯಾಕಂದ್ರೆ ವಿಷಯಕ್ಕೆ ವಿಷಯ ಬಿಡುಗಡೆ ಯಾರು? ನೀ ಪ್ರಥಮದಲ್ಲಿ ಎದ್ದು ಯಾವ ಪದ್ಯ ಹಾಡಬೇಕು, ಹೆಂಗ್ ಪ್ರಾರಂಭ ಮಾಡ್ಬೇಕಂತ ಹೇಳಿ ನಿನ್ನ ಪದ್ಧತಿ ಇಲ್ಲ. ಮೊದಲ
ಇಲ್ಲ ಪಾಯ ಇಲ್ಲಪ್ಪ, ಪಾಯನೇ ಬರಬರಿ ಇಲ್ಲ.
ಪಾಯ ಕಟ್ಟಿಲ್ಲ, ಮಂದಿ ಪಾಯ ನೋಡು ತನ್ನ ಅಗಲಾಗ ಬಿದ್ದದ ಕಟ್ಟಿ ಮಂದಿ ನೊಣ ತೆಗಿಲಕ್ ಹೊಂಟಾಳಕ್ಕೆ ಹೆಣ್ಮಗಳು. ನಿನ್ನ ನೀನು ಮೊದಲ ವಿಚಾರ ಮಾಡ್ಕೋ. ಮೊದಲಿಗೆ ಎದ್ದು ಅಧ್ಯಾತ್ಮದ ವಿಷಯ ಹಾಡ್ತಾಳತ್ತೆ. ಅಧ್ಯಾತ್ಮ ಸ್ವರೂಪಿಗೆ ಎದ್ದು ಹಾಡುವಂಥದ್ದು ಪದ್ಧತಿ ಅಲ್ಲದು, ಕಲಾವಂತರ ಧರ್ಮ ಅಲ್ಲ. ಇದಕ್ಕ ಹರದೇಶಿ ನಾಗೇಶಿ ಅಂತ ಯಾಕೆ ಮಾಡ್ಯಾರ? ಇದರ ಭೇದ ತಿಳಿಯುವಂಥದ್ದದ. ಏನೇನೋ ಮಾತಾಡಿ ಎಲ್ಲಾ ಜನರಿಗೆ ಏನ್ ಮಾಡಕತ್ತಾಳ ಹೆಣ್ಮಗಳು, ನಾನೇ ಶಾಣಕ್ಕೆ ಅನ್ನುವಂತ ಅಹಂಕಾರ ಒಳಗೆ ತುಂಬಿಕೊಂಡು ಬಿಟ್ಟದ, ಅದಕ್ಕೆ ಹಿಂಗೆಲ್ಲ ಮಾಡಿಸ್ತದ ಅದು.
ಹೌದಪ್ಪ.
ಹಾ, ಮಾಡ್ಕೊಂಡಿರ್ತಾರೆ.
ನೋಡು, ಅದಕ್ಕೆ ಬಡ್ಡಿ ಹಿಡಿದು ಪದ ಹಾಡೋ ದಾಸ ಯಾವ ನಿನಗೆ ಕೊಟ್ಟಾನ ಉಪದೇಶ ಕೇಳಿದವರೆಲ್ಲ ನಿನ್ನ ಹಾಡಿಗೆ ಅಂತ ದಾಸರ್ಕಿಂತ ಪಾಸ ಅಂತ ಹೇಳ್ತಾರ.
ಹೌದು, ಹೇಳಲ್ರಿ.
ಹೌದು,
ನೀವೇನ್ ಅನ್ಬೇಕಂದ್ರಿ ಈಗ?
ಅದಕ್ಕಾಗಿ ಹೇಳುವುದಕ್ಕಿಗೆ ಬಡ್ಡಿ ಬಿಟ್ಟು ಪದ ಹಾಡವಲ್ಲ ದಾಸ, ದೊಡ್ಡವಾದ ಹಾಕಬ್ಯಾಡ ನೀ ಹೆಂಗಸ.
ಹೇಳಲ್ಲ.
ಏ ದಡ್ಡ ಹುಡುಗಿ ನಿನಗ ಏನ ಕೊಡ್ಬೇಕ ಒಂದು ಬಾಳಿಕಾಯಿ ಬಕ್ಷೇಸ. ಏ ದಡ್ಡ ಹುಡುಗಿ ನಿನಗ ಏನ ಕೊಡಲಿ ಒಂದು ಬಾಳಿಕಾಯಿ ಬಕ್ಷೇಸ. ಹಾಡುದಂತೂ ಪೂರ್ವದಲ್ಲಿ ನಮ್ಮ ಕೆಲಸ, ಹೆಂಗಸರು ಹಾಡಿ ಮಾಡಿ ಇಟ್ಟಿರಿ ಹೊಲಸ. ಏ ಹಾಡುವ ಕೆಲಸ ಎಲ್ಲ ನಿಮ್ಮಂತ ಹೆಂಗಸರಿಗೆ ಹ್ಯಾಂಗಾದಿತ್ತು ಲೇಸ. ಹೌದು, ಹಾಡುವ ದಗದ ಎಲ್ಲ ನಿಮ್ಮಂತ ಹಾಡೋರಿಗೆ ಹ್ಯಾಂಗಾದಿತ್ತು ಲೇಸ. ಹಂದಿಗಂದಿ ಹೇಳು ಕೇರಿನೇ ಲೇಸ, ಮುಕುಳಿ ಮುಖ ಮೂಗಿಗೆ ಅದರ ವಾಸ. ಆ ಹಂದಿ ಬೆನ್ನ ಹತ್ತಿ ದಪ್ಪ ಬೆನ್ನಿಗೆ ಹಾಕೊಂಡು ಬಂದಕ್ಕೆ ಏಳನೇ ಹಂದಿ ಪದ್ಮಾಸ. ಇಲ್ಲಿ ಒಬ್ಬಕ್ಕಿ ನಾಗೇಶಿ ನಾಗೇಶಿ ಕೂಡಿ ಒಂದು ಯಾವ್ದ್ರ ಕಾರ್ಯಕ್ರಮ ಮಾಡಿರೇನು?
ಎಲ್ಲಿ ಆಗುದಿಲ್ರಿ, ನಾವ್ ಬೇಕೇ.
ಮಸಬಿನಾಳ ವಿದ್ಯಾಶ್ರೀ ಮತ್ತು ಇನ್ನೊಂದು ನಾಗೇಶಿ ಮೇಳ ಇಂಥ ಕಾರ್ಯಕ್ರಮ ಮಾಡಿವಿ ಅಂತ ಹೇಳಿ ಇಲ್ಲಿ ಸಭಾದಾಗ ಉಲ್ಲೇಖ ಮಾಡಿಬಿಡ್ರಿ. ಇವತ್ತ ನಾಗೇಶಿ ತಂಡ ಚಲೋದಪ್ಪ ಮತ್ತ ಗಂಡನ ಕಿತ್ತ ಶ್ರೇಷ್ಠ ಹತ್ರ ಒಪ್ಕೊಂಡು ಬಿಡ್ತೀನಿ. ಹುಚ್ಚಿ ಹುಚ್ಚ ಹಿಡ್ದದ ನಿನಗ.
ಹಂಗಂತ ಮಳ್ಳ ಹಿಡಿದ್ರಿ ಮಳ್ಳ.
ಅದಕ್ಕ ಹುಚ್ಚಿಗೆ ತವ್ರ ಮನಿನೂ ಅಟ್ಟೆ ಗಂಡರ ಮನಿನೂ ಅಟ್ಟೆ ಅಂತಂದಂಗ ಏನೋ ನಡ್ದದ ನಡ್ದದ ಅಂದ್ರೆ ವಿಷಯಕ್ಕೆ ವಿಷಯ ಮಾತಾಡ್ಬೇಕಂತ ಹೇಳಿದ್ರು ಪರವಾಗಿಲ್ಲ.
ಮೋಟು ಚಂದದ.
ಸುಮ್ಮನೆ ಎಲ್ಲ ಗದ್ದಲ ಎಬ್ಬಿಸಿ ತಂಗಿ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡ್ಬೇಕಂತ ಮತ್ ಹೇಳ್ತಾಳು. ಅದಕ್ಕಾಗಿ ಹೇಳ್ಯಾರ ಇಲ್ಲಿ ಕವಿಗಳು, ಹಂದಿ ಬೆನ್ನ ಹತ್ತಿ ದಪ್ಪ ಬೆನ್ನಿಗೆ ಹೈಕೊಂಡು ತಿರುಗಕ್ಕಿ ಏಳನೇ ಹಂದಿ ಬದ್ಮಾಸ.
ಏನಂತ?
ಅಂದೆವಾಡಿ ತುರೈದವರು ನಮ್ಮ ಕಳಸ, ನೀ ಹ್ಯಾಂಗ ತಟ್ಟಿಯೇ ಮಸಬಿನಾಳದ ಬೇಸ. ಏ ಹೈದಾಸ ಗೈವಿದ ವರ್ಷಾರು ಹೇಳರ ನಿಮ್ಮ ಪಲ್ಲೆ ತಪ್ಪ್ಯಾವ ಪ್ರಾಸ.
ಕೈಲಾಸ ಗೈಬಿ ನಾವೆಲ್ಲಾರು ನಿಮ್ಮ ಕಲ್ಲೇಶ ಪ್ಯಾವ ತ್ರಾಸ.